ನೋಡಿ, ತಿಂಡಿಗೆ ನಾನು ಇಡ್ಲಿ, ವಡೆ, ಹಾಗೆ ಇದು ಕಡಲೆ ಬೀಜದ ಚಟ್ನಿ ಸಾಂಬಾರು ಮಾಡಿರೋದು. ಇವಾಗ ನಾನು ಕಡಲೆ ಉದ್ದಿನ ವಡೆ ಮತ್ತು ಇದು ಚಟ್ನಿ ಅಂದರೆ ಸಾಂಬಾರು ಥರ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಗರಿ ಗರಿಯಾದ ಉದ್ದಿನ ವಡೆ ಹೇಗೆ ಮಾಡೋದು ಹೋಟೆಲ್ ಸ್ಟೈಲಲ್ಲಿ ಅಂತ ತೋರಿಸ್ತೀನಿ ಬನ್ನಿ. ಉದ್ದಿನ ಬೇಳೆ ನೆನೆಸಿಟ್ಕೊಂಡಿದ್ದೀನಿ, ಸಾಲ್ಟು, ಸ್ವಲ್ಪ ಅಕ್ಕಿ ಹಸಿಹಿಟ್ಟು, ಆಮೇಲೆ ಇದು ಸೋಡಾ ಪೌಡ್ರು. ಇದನ್ನು ಈಗ ನೈಸಾಗಿ ಪೇಸ್ಟ್ ಮಾಡ್ಕೊತೀನಿ. ನೋಡಿ, ಈ ಥರ ಜಾಸ್ತಿ ನೀರು ಹಾಕಿಲ್ಲ, ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅಕ್ಕಿ ಹಸಿಟ್ಟು, ಅಕ್ಕಿ ಹಸಿಟ್ಟಿಂದ ಗರಿ ಗರಿಯಾಗಿ ಬರುತ್ತೆ ಅಂತ. ಆಮೇಲೆ ವಡೆ ಮಾಡೋಕ್ಕೂ ಸರಿ ಇರುತ್ತೆ ನಮಗೆ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ನೋಡ್ಕೊಂಡು ಹಾಕೋಬೇಕು. ಒಂದು ಚಿಟಿಕೆ ಆಗೋಷ್ಟು ಸೋಡಾ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮೆಣಸೆಲ್ಲ ಹಾಕ್ತಾರೆ, ಬಟ್ ಮಕ್ಕಳು ತಿನ್ನೋದಲ್ವ, ಇಷ್ಟಪಡಲ್ಲ, ಹಾಗಾಗಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಕಲಿಸ್ಕೋಬೇಕು. ಅಕ್ಕಿ ಹಸಿಟ್ಟು ಹಾಕಿರ್ತೀವಲ್ವ, ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಇದು ನಮಗೆ ವಡೆ ಮಾಡೋಕ್ಕೆ. ನೋಡಿ, ಈ ಕನ್ಸಿಸ್ಟೆನ್ಸಿ ಹೀಗಿರಬೇಕು. ಈಗ ಎಣ್ಣೆ ಕಾಯಿಸೋಕ್ಕಿಟ್ಟಿದ್ದೀನಿ ನಾನು, ಹೇಗೆ ಹಾಕೋದು ತೋರಿಸ್ತೀನಿ. ವಡೆಗೆ ಎಣ್ಣೆ ಕಾಯಿ ಅಷ್ಟೊತ್ತಿಗೆ ನಾನಿವತ್ತೊಂದು ಡಿಫ್ರೆಂಟಾಗಿರೋ ಚಟ್ನಿ, ಕಡಲೆಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಎಣ್ಣೆ ಬಾಣಲಿಗೆ ಎಣ್ಣೆ ಕಾಯಿಕ್ಕಿಟ್ಟಿದ್ದೀನಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಇಲ್ಲಿ ಕರಿಬೇವು ಮತ್ತು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇದೊಂಥರ ಚೆನ್ನಾಗಿರುತ್ತೆ ನಮಗೆ ಡೈಲಿ ಕಡಲೆ ಬೀಜ ಚಟ್ನಿಗಿಂತ ಒಂಥರ ಕಡಲೆ ತೆಂಗಿನಕಾಯಿ ಚಟ್ನಿಗಿಂತ ಇದೊಂಥರ ಚಟ್ನಿ ಚೆನ್ನಾಗಿರುತ್ತೆ. ಈಗ ನೋಡಿ, ಇದೇ ಎಣ್ಣೆಗೆನೆ ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಸ್ವಲ್ಪ ಎಷ್ಟು ಬೇಕಷ್ಟು ಖಾರದ ಪುಡಿ. ಈ ಚಟ್ನಿ ಏನಂದರೆ ಬೇಸಿಗೆಯಲ್ಲಿ ಮಕ್ಕಳಿಗೆ ಬಾಕ್ಸ್ ನಾವು ಕಾಯಿ ಚಟ್ನಿ ಕೊಟ್ಟರೆ ಸ್ವಲ್ಪ ಮಧ್ಯಾಹ್ನಕ್ಕೆ ಇದ್ದಂಗೆ, ಈ ಚಟ್ನಿ ಮಾಡಿಕೊಟ್ರೆ ಏನೂ ಆಗಲ್ಲ, ನಮ್ಮ ಮಕ್ಕಳಿಗೆ ಇಷ್ಟ. ನೋಡಿ, ಈಗ ಪುಡಿ ಮಾಡಿರೋ ಕಡಲೆ ಬೀಜದ ಪೌಡ್ರ್ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟೇ ಇದು. ಇದಕ್ಕೆ ನೀರು ಹಾಕಿದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೋಡಿ, ಈಗ ಇದು ಸಾಂಬಾರು ಥರನೇ ಇರುತ್ತೆ, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾನಿವತ್ತು ಇಡ್ಲಿ ವಡೆ ಮಾಡಿದ್ದಲ್ಲ, ಅದ್ರ ಜೊತೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ.
ನೋಡಿ ಈ ಥರ ಹೇಗನ್ನಿಸ್ತು ನಮ್ಮ ಡಿಫ್ರೆಂಟ್ ಚಟ್ನಿ? ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ಈಗ ವಡೆಗೆ ಎಣ್ಣೆ ಕಾದಿದೆ, ಎಣ್ಣೆ ವಡೆ ಹಾಕಿ ತೋರಿಸ್ತೀನಿ. ಈಗ ಎಣ್ಣೆ ಕಾದಿದೆ ನಮ್ಮದು. ಇದು ವಡೆ ಹೇಗೆ ಮಾಡ್ಕೊಳ್ಳೋದಂತ ಸ್ವಲ್ಪ ನೀರು ಇಟ್ಕೊಂಡು ಕೈಗೆ ಹಿಂಗೆ ಹಚ್ಕೊಂಡು ಹಿಟ್ಟನ್ನು ಈ ಥರ ತಗೊಂಡು ಕೈಗೆ ನೀರು ಹಚ್ಕೊಂಡ್ರೆ ಅದು ಅಂಟಲ್ಲ. ಆವಾಗ ಮಧ್ಯಕ್ಕೆ ಈ ಥರ ಹೋಲ್ ಮಾಡೋದು. ಯಾವುದೇ ಇದನ್ನೇ ಬೇಡ ನಮಗೆ, ಕೈಯಲ್ಲೇ ಮಾಡ್ಕೋಬೋದು. ಈಗ ಬನ್ನಿ ಎಣ್ಣೆಗೆ ಹಾಕ್ತೀವಿ. ನೋಡಿ ಚೆನ್ನಾಗಿರುತ್ತೆ. ಅದೇ ಥರ ಎಲ್ಲ ಹಾಕ್ಕೊಂಡಿದ್ದೀನಿ. ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ನಾವು ಫ್ರೈ ಮಾಡಿಕೊಂಡ್ರೆ ನಮ್ಮ ಬಿಸಿ ಬಿಸಿ ಮೆಂದು ವಡ ರೆಡಿ ಆಗುತ್ತೆ. ಈಗ ಬೇರೆ ಮಳೆ, ಹೊರಗಡೆ ಮಳೆ ಇದ್ದಾಗ ಚೆನ್ನಾಗಿರುತ್ತೆ ಇಡ್ಲಿ ಜೊತೆ ಅಂತ ನಾನು ಮಾಡಿದ್ದು. ಹಾಗೆ ವಿಡಿಯೋ ಶೇರ್ ಮಾಡಿದೆ. ಹೇಗನ್ನಿಸ್ತು? ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ. ನೋಡಿ ಇವಾಗ ಫೈನಲ್ ಆಗಿ ರೆಡಿ ಆಯಿತು ನಮ್ಮ ವಡೆ. ನೋಡಿ ಹೇಗೆ ಕಾಣಿಸ್ತಿದೆ, ಕಮೆಂಟ್ ಮಾಡಿ. Thank you.